ರೂಪಿ ಹೆಣ್ಮಗಳಿಂದನ ಎಲ್ಲ ಹುಟ್ಟಿ ಬಂದದಾಗ.
ಹೌದಲ್ರಿ?
ಹೌದಿಲ್ಲ?
ಹೌದ್.
ಅಲ್ಲಿ ಮುಂದೆ ಬಂದ ಏನಂದ್ರ ನಿನ್ನ ಬಾಯಿಗೇರಿ ಕವಿಗಳು ಏನು ಮಾಡಿಟ್ಟಾರು?
ಏನಾಯ್ತು? ಹೇ, ಏನ್ ಮಾಡಿಟ್ಟಾರ್ರಿ?
ನಿರ್ಮಾಯ ಶಕ್ತಿ ತಾ ಕುತ್ತ ನಿರಾಕಾರ ಮುರಿದು ಮಾಡ್ಯಾಳ, ತಾನೇ ನಿರ್ಮಾಣ ತನ್ನ ಇಚ್ಛಾ ಪ್ರಕಾರ ಹುಡ್ಸ್ಯಾಳ ಮುಂದ ಲೋಕನಾಥನ.
ಹಾ. ಲೋಕನಾಥನ.
ಅವ್ರು ಹೇಳ್ತಾರ ನೋಡಿ, ಶಿವ ಶಿವ ಯಾಕಂತೀರಿ ಕೇಳ್ತಾರ.
ಹಾ.
ಹೌದಿಲ್ಲ?
ಹೌದ್.
ಅವಾಗ ಏನ್ ಮಾಡ್ಯಾಳ ಆಕಿ?
ಹೆಂಗ?
ಅಲ್ಲಿ ನಿರಾಕಾರದೊಳಗ ಬ್ರಹ್ಮ ವಿಷ್ಣು ಶಿವನನ್ನು ಸೃಷ್ಟಿ ಮಾಡಿಳು.
ಹಾ. ಮಾಡ್ಯಾರು.
ಹೌದಿಲ್ಲ?
ಹೌದ್.
ಅವ್ರಿಗೆಲ್ಲರಿಗೂ ಸೃಷ್ಟಿ ಮಾಡ್ಲಕ್ಕ ಒಂದೊಂದು ಕೆಲಸ ನೇಮಿಸ್ಯಾಳ ನಮ್ಮವ್ವ.
ಹಾ.
ಏನು ನೇಮಿಸ್ಯಾಳ ರೇಖಾಕ್ಕ?
ಏನ್ ನಿಮಿಷ?
ಬ್ರಹ್ಮಗಂತಾಳು ಹುಡ್ಸು ಕೆಲಸ ನೀ ಮಾಡ, ವಿಷ್ಣುಗಂತಾಳು ಸಲುವು ಕೆಲಸ ನೀ ಮಾಡ.
ಹಾ. ನೀ ಮಾಡ.
ಹೌದಿಲ್ಲ?
ಹೌದ್.
ಕಡಿ ಕಾಲಕ್ಕೆ ಒಯ್ಯೋದ ಮಾದೇವ ನೀ ಮಾಡತ್ ಹೇಳ್ಯಾರ.
ಹಾ.
ಅವಾಗ ಶಿವ ಶಿವ ಅಂತಾರ.
ಅವಾಗ ಶಿವ ಅಂತಾರ.
ಇವ ನಮ್ಮ ಕೈಯಾಗ ನೌಕರಿದಾರಗಳು ಮೂರು ಮಂದಿ.
ಹಾ.
ಹೌದಿಲ್ಲ?
ಹೌದ್.
ಇಲ್ಲಿ ನಿಮ್ಮ ಗಂಡ ಕಡಿಮೆ ಐತಿ.
ಕಡಿಮೆ ಅದ.
ಹಾ ಹಾ ಶಾಂಡ್ಲಾದೇವಿ ಗಂಡದ ಹೇಳಿದು ಅದನ್ನ ಆದ್ರ ಜೀವಾತ್ಮ ಏನ್ ಮಾಡ್ಯಾನಂತ ಯಾರ ಕೈಯಾಗೂ ಸಿಕ್ಕಿಲ್ಲತ್ತ.
ಹಾ. ಹಾ. ಯಾರ ಕೈಯಾಗೂ ಸಿಕ್ಕಿಲ್ಲ, ಯಾರ ಕಣ್ಣಿಗೂ ಕಾಣಿಸಿಲ್ಲ.
ಹಾ ಹಾ ನಾವ್ ಒಂದ ಕೇಳ್ತೇನು, ಮನ್ಮುಖ ಹಾವಿನಗತ್ಲೆ ಮಾಡ್ಲಾಕ್ ಹೋಗ್ಬೇಡ.
ಆ ಕಡೆ ಒಂದು ಆರು ತಿಂಗಳು ಹೋಗುದು, ಆ ಕಡೆ ಆರು ತಿಂಗಳು ತಿನ್ನೋದು,
ಅದ ಬಾಯಿಲೆ ಕಕ್ಕೋದು.
ಹಂಗ ಮಾಡಕ್ ಹೋಗ್ಬೇಡ್ರಿ.
ಈ ದಿಕ್ಕಿಗೆ ಆರು ತಿಂಗಳೇ ಹೋಗೋದು, ಇದ ಬಾಯಿಲೆ ತಿಂದು ಇದ ಬಾಯಿಲೆ ಕಕ್ಕೋದು ಮಾಡಬೇಡ್ರಿ.
ಹಾ.
ಒಂದ ಹೇಳಿ ನಮ್ಮಪ್ಪ ಜೀವಾತ್ಮ ಪರಮಾತ್ಮ ಶರೀರ ಕೊಟ್ಟ ಇಲ್ಲ ಪರಮರರ್ಥ ನಿರ್ವೈ ವಸ್ತುದ ಅಂತ ಹೇಳಿ ನೀವು ನಿನ್ನ ಜೀವಾತ್ಮದಿಂದ ಸೃಷ್ಟಿ ಮಾಡ್ಬೇಕಿತ್ತ.
ಹಾ. ಹೌದಲ್ರಿ?
ಯಾಕೆ ಮಾಡ್ಲಿಲ್ಲ?
ಯಾಕೆ ಮಾಡ್ಲಿಲ್ಲ?
ಅದು ಯಾಕೆ ನೀಗ್ಲಿಲ್ಲ?
ಅದ ಯಾಕೆ ನೀಗಲಿಲ್ಲ?
ಯಾವಾಗ ನನ್ನ ಶರೀರಕ್ಕೆ ಬಂದು ಕೂಡ್ತಿ ಅವಾಗ ಚಾಲು ಐತಿ ಸೃಷ್ಟಿ ಅಂತ ಹೇಳೇವ್ ನಾವು.
ಹಾ.
ಹೌದಿಲ್ಲ?
ಹೌದ್.
ಈಗ ನೋಡು, ಈ ಭೂಲೋಕದಾಗ ಆದ್ರೂ ಸಹ ಹಂಗೈತ್ರಿ ಹೋಗ.
ಹೆಂಗ? ಹಾ.
ಹೆಂಗೈತಿ?
ಹೆಂಗ?
ಇವು ಗಂಡಸರು ಮೂರು ಮಂದಿ ಇವ್ರ ಮನ್ಯಾಗ ಬಹಳ ಚಂದ ಇರ್ತಾರ.
ಹೌದ್.
ಹೌದಿಲ್ಲ?
ಹೌದ್.
ಬಹಳ ಚಲೋ ಇದ್ದಿರ್ತಾರ.
ಹಾ.
ಅವಾಗ ಏನ್ ಮಾಡ್ತಾರು?
ಹಾ.
ಅಲ್ಲಿ ಏನೋ ಮಾಡ್ಲಕ್ಕಾಗಿಲ್ಲ ಇವ್ರಿಗೆ.
ಏನು ಮಾಡ್ಲಕ್ ಬರ್ದಿಲ್ಲ.
ಇಲ್ಲಪ್ಪ, ನೀವು ಗಂಡ ಹೆಚ್ಚಿತ್ತು, ನಿಮ್ಮಿಂದನ ಆಗಿತ್ತು ಅಂದ್ರೆ ನಿಮ್ಮ ಮನ್ಯಾಗ ನೀವು ಸೃಷ್ಟಿ ಮಾಡ್ಬೇಕಿತ್ತ.
ಸೃಷ್ಟಿ ಮಾಡ್ಬೇಕಾಗಿತ್ತಲ್ಲ, ಯಾಕೆ ಮಾಡ್ಲಿಲ್ಲ?
ಯಾಕೆ ಮಾಡ್ಲಿಲ್ಲ? ಅಲ್ಲಿ ಆದ್ರೂ ಒಬ್ಬ ಹೆಣ್ಮಗಳು ಹೋಗಿ ಕಾಲಿಟ್ಟಾಗ ಸೃಷ್ಟಿ ಚಾಲು ಆಗ್ಯದ.
ಹಾ.
ಹೌದಿಲ್ಲ?
ಹೌದ್.
ಅವಾಗ ಏನ್ ಮಾಡ್ಯಾರ ನಮ್ಮ ಅವ್ವ ಹೋದ್ಮೇಲ ಸೃಷ್ಟಿ ಚಾಲು ಆತು.
ಹಾ. ಚಾಲು ಆತು.
ಮುಂದೆ ನೋಡು, ಆ ಮಣಿತಾನದೊಳಗ ಈ ಮಣಿತಾನ ಭಾಗ್ಯದ ಜ್ಯೋತಿಯಾಗಿ ಮಾಡಿ ಬೆಳಗಬೇಕನ್ನೋದು ನಮ್ಮ ಹೆಣ್ಮಕ್ಳ ಮನುಷ್ಯನಾಗ ಇತ್ತಂದ್ರ ಇವು ಮೂರು ಗಂಡಸರು ತಿಪ್ಪರ್ಲಾಗ ಹೋಗದ್ರ ಬೇರೆ ಬಿಡಂಗಿಲ್ಲ.
ಹಾ. ಹಾ. ಬ್ಯಾರ್ಯಾಗೂ ಬಿಡಂಗಿಲ್ಲ ನಮ್ಮ ಹೆಣ್ಮಕ್ಳ,
ಆ ಮಣಿತಾನ ಒಡಿ ಬಿಡಂಗಿಲ್ಲ.
ಒಡಿ ಬಿಡಂಗಿಲ್ಲ,
ಮತ್ತ ಜೋರ್ ನಮ್ಮ ಮನುಷ್ಯನಾಗ ಇವ್ರನ್ನ ಜಗಳ ಮಾಡೋದು ಗೊತ್ತು.
ಒಂದ್ ನಿಮಿಷ ಹತ್ತಂಗಿಲ್ಲ.
ಒಟ್ಟ ರಾತ್ರಿ ಜನ ಕುಂಡಿ ಚಿಮಿಟ್ ಬಿಟ್ರ ಆಯ್ತು, ಹರಿವತ್ತೆ ಎದ್ದು ನೋಡಿ.
ಹಾ.
ಏ ನನಗ ಆಗಂಗಿಲ್ಲಣ್ಣ, ನಿನಗ ಆಗಂಗಿಲ್ಲಣ್ಣ, ನಮ್ ಕಲ್ಲು ಹಾಕಿ ಕೊಡ್ರತ್ತೆ ಅಂತಾರೆ ಅವ್ರ.
ಹೌದ್. ಹಾ.
ಅಟ್ಟ ನೈ ಜಗತ್ತಾಳ ಗಂಡಸಂತೇಳಿ ಮನ್ಯಾಗ ಒಂದು ಹೆಂಡತಿ ಮಾತು ಕೇಳಂಗಿಲ್ಲ ನಿಮಗ.
ಯಾವ ಹೆಚ್ಚಂತ ನಿಮಗ ನಡ್ಸು ಅಂತ ರಥ ಏನಂದ್ರ ಹೆಣ್ಣಿನಲ್ಲಿ ಐತಿ.
ಹೌದು. ಹೆಣ್ಣಿನಲ್ಲಿ ಐತಿ.
ಹೆಂಡತಿ ಮನ್ಯಾಗ ಒಂದು ತಾಸು ಅಂದ್ರೆ ನಿಮ್ಮ ಮನ್ಯಾಗ ನನಗ ಹೊಯ್ ಅಂತಾವ, ಸೃಷ್ಟಿ ನಡೆಯಂಗಿಲ್ಲ.
ಹಾ. ನಡೆಯಂಗಿಲ್ಲ.
ನಿಮಗ ಹುಚ್ಚ ಹಿಡ್ದೈತಿ ಹುಚ್ಚ.
ಹಾ.
ಹಂಗ ಮಾತಾಡಕ್ ಹೋಗ್ಬೇಡ. ಯಾಕಪ್ಪ ಅಂದ್ರ ಮದನದಲ್ಲಿ ಸತಿಯಳ ಹೌದು, ಮೋಹದಲ್ಲಿ ಸತ್ ಮಗಳ ಹೌದು, ಹೌದಿಲ್ಲ?
ಹೆಂಗ? ಹಾ. ಹೌದಲ್ರಿ.
ಸೃಷ್ಟಿಗೆ ಸಿಂಗಾರ ಸತಿನದ ಅಂತ ಹೇಳ್ತೈತಿ.
ಹೇಳ್ತಾರ.
ಏ ಗಂಡನದಿಂದ ನಿನಗೆಲ್ಲ ಐತೆ ಅಂತ ಹೇಳ್ತಾವನು, ತಮ್ಮ ನಿನ್ನಿಂದ ಅಷ್ಟೇ ಇಲ್ಲದ.
ಹಾ. ಇಲ್ಲ.
ಯಾಕಂದ್ರ ನೋಡೀಗ ಏನ್ ಮಾಡ್ತಾರೆ, ನಲ್ಲ ನಾಟ್ಯಾಗ ಒಂದು ಮದುವೆ ನೇಮಿಸ್ತಾರ.
ಯಾಕ? ಹಾ. ಮದುವೆ ನೇಮಿಸ್ತಾರ.
ಮದುವೆ ನೇಮಿಸಿ ಏನ್ ಮಾಡ್ತಾರ ಯಾಕವಕ್ಕ?
ಏನ್ ಮಾಡ್ತಾರೋ?
ಆ ಮದುವೆ ಒಳಗ ಸುರ್ಗಿ ಸುತ್ತಾರ, ಮುಂದ
ಮುಂದೆ ಸುರುಗಿ ಸುತ್ತಾರ, ನಾಲ್ಕು ಮಗಿ ಇಡ್ತಾರ,
ನಾಲ್ಕು ಮಗಿ ಇಡ್ತಾರ. ಅಲ್ಲಿ ಚರ್ಗಿ ಹಿಡ್ಕೊಂಡು ಕುಂಡಾಕ ನಾಲ್ಕು ಮಂದಿ ಬರ್ತಾರ.
ನಾಲ್ಕು ಮಂದಿ ಗಂಡ್ಮಕ್ಳು ಬರ್ತಾರ,
ಹಾ, ಅವಾಗ ಹತ್ರ ಒಬ್ಬ ಮದುವೆ ಆಗುಲ್ಲ ಅಂತಂದ್ರೆ ನೀ ಬಾವ ಇದು ಸರಿ ಅಂತಾರ ಅವ್ರು.
ನಿನ್ನ ಎಬ್ಬಿಸ್ಬಿಡ್ತಾರ ಅಲ್ಲಿದ.
ಯಾಕೆ ಎಬ್ಬಿಸ್ತಾರ?
ಹಾ, ಅವನ ಮದುವೆ ಆಗಿರಂಗಿಲ್ಲ,
ಅದ ಎರಡನೇ ಮದುವೆ ಆದ್ರೆ ನೀನು ಚಾರ್ಜ್ ಬರಂಗಿಲ್ಲ ಸರಿ ಆ ಕಡೆ ಅಂತಾರ ಅವ್ರು.
ಚಾರ್ಜಕ ಬರಂಗಿಲ್ಲ ಸರಿ ಅಂತ ಹೇಳ್ತಾರ.
ಒಂದ ಮದುವೆ ಆದವಿದ್ರ ಅಟ್ಟ ಕುಂಡು ಬಿಡ್ತಾರ.
ಹೌದು.
ಅಲ್ಲಿ ನನ್ನ ಮುತ್ತೈತ ನಿನಗೈತಿ,
ನನ್ನ ಮೊತ್ತತೆನ ಅಲ್ಲಿ ನಿನಗೈತೆ.
ಇಲ್ಲಿ ಏನಾಗೈತಿ? ನಿನ್ನ ಮುತ್ತೈತ ನನಗೈತಿ.
ಹಾ.
ಈ ಮುತ್ತೈತನ ಏನೈತ್ಲೆ ನಿಂದ?
ಹಾ.
ನೀ ಸತ್ಯಪ್ಪ ಅಂದ್ರೆ ಎಲ್ಲ ನಿನ್ನ ಹೆಣದ ಮ್ಯಾಗ ಒಗದ್ ಕಳಿಸ್ತೇವ್ ನಾವು.
ಒಗದು ಕಳಿಸ್ತಾರ.
ನಮ್ಮದು ಯಾವಾಗ ಕೊಟ್ಟು ಕಳೆದು ಹೇಳ ಬಂದು ಹೆಣ್ಮಕ್ಳು ನಾವು ಕಸ್ಕವ್ರಲ್ಲ.
ಕಸಗಳವ್ರಲ್ಲ.
ಹಾ ಹಾ, ಅದಕ್ಕ ಏನ್ ಹೇಳ್ತಾರ ಗೊತ್ತೈತನ?
ಹಾ. ಅವ್ರನ್ನ ಕೇಳಾಕತ್ತೀರ, ನಮಗಿಂತ ಮೊದಲ ನೀವು ಹೋದ್ರಿ ಅಂದ್ರ ನಮ್ಮ ಏನ್ ಇಸ್ಕೊಂಡ್ರಿ ಅಂತ ನೀ ಕೇಳಾಕತ್ತಿ.
ಹಾ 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 ಹಾ, ಅದ ಬಂದ್ ಹೇಳ್ತಾರ ದೊಡ್ಡ ಕಲಾವಂತರದಾರು, ಹೌದಿಲ್ಲ?
ಹಾ. ಹೌದು. ಹಾ.
ಅದಕ್ಕೆ ಏನಂದ್ರ ಇನ್ನೂ ಭಾಳ ಭಾಳ ಮಾತಾಡ್ಯಾರ.
ಹಾ.
ಇನ್ನೊಂದು ಚೌಕ ಪದ ಮುಂದೆ ಬಿಡಿ ಹೇಳುನವ್ರಿ.